ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ನ್ಯಾಯಾಲಯದ ಆವರಣದಲ್ಲಿ ದಿನಾಂಕ 13.09.2025ನೇ ಶನಿವಾರ ನಡೆಯಲಿರುವ lokadalat ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿರವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ ನ್ಯಾಯಾಧೀಶರುಗಳಾದ ಶಿವಕುಮಾರ್, ಶ್ರೀನಿವಾಸ್ ಕೆಆರ್, ಕುಮಾರಿ ರಂಜಿತಾ ಜೆಬಿ ಹಾಗೂ ಹಲವು ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು.
ನ್ಯಾಷನಲ್ ಲೋಕ್ ಅದಾಲತನ್ನು ಆಯೋಜಿಸಿದ್ದು, ಈ ಹಿಂದೆ ನೀವು ನಮ್ಮ ಲೋಕ ಅದಾಲತ್ತಿಗೆ ಯಾವ ರೀತಿ ಸಹಕಾರ ಮಾಡ್ತಿದ್ರಿ, ಅದೇ ರೀತಿ ಸಹಕಾರ ಮಾಡಬೇಕಾಗಿ ಕೋರಿಕೊಳ್ಳುವ ಸಲುವಾಗಿ ಈ ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಭೆಗೆ ಆಗಮಿಸಿರುವಂತಹ ಮಾನ್ಯ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ರೆಡ್ಡಿ ಸರ್ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿವಕುಮಾರ್ ಸರ್ ಮತ್ತು Second Divisional Civil Judge Ranjita madam ಹಾಗೂ ತಮಗೆಲ್ಲರಿಗೂ ಮತ್ತು ಮೀಡಿಯಾ ಮಾಧ್ಯಮ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಈ ಲೋಕ ಅದಾಲತ್ತನ್ನು ಈ ಹಿಂದೆ ನೀವು ಹೇಗೆ ನಮಗೆ ಸಹಕಾರ ನೀಡಿದ್ರಿ, ಬ್ಯಾಂಕ್ ಅಧಿಕಾರಿಗಳು ಆಗಿರ್ಬೋದು ಅಥವಾ ಪುರಸಭೆಯಿಂದ, ತಾಲೂಕ್ ಪಂಚಾಯಿತಿಯಿಂದ, ಈ ಕಂದಾಯ ಅದಾಲತ್ತು, ನೀರಿನ ತೆರಿಗೆ, ಈ ಸ್ವತ್ತು, ಆಸ್ತಿ ತೆರಿಗೆ ಮತ್ತು ಅಂಗಡಿ ಬಾಡಿಗೆ, ಪ್ಲಾಸ್ಟಿಕ್ ನಿಷೇಧ ಇವುಗಳ ಬಗ್ಗೆ ಸಂಬಂಧಪಟ್ಟಂತೆ ನಮಗೆ ಯಾವ ರೀತಿ ನೀವು ಮಾಹಿತಿಯನ್ನು ಕೊಡ್ತಿದ್ರು, ಅದೇ ರೀತಿ ಈ ಸಲ ಬರುವ ಲೋಕ ಅದಾಲತ್ತಿಗೆ ಹೆಚ್ಚಿನ ರೀತಿಯಲ್ಲಿ ಸೆಟಲ್ಮೆಂಟ್ ರಿಪೋರ್ಟನ್ನು ಹಾಗೂ ಸೆಟಲ್ಮೆಂಟ್ ಆದಂತಹ ಹಣದ ಮೊತ್ತವನ್ನು ದಿನಾಂಕ 13/9/2025ರೊಳಗೆ ನಮಗೆ ಸಲ್ಲಿಸಬೇಕಾಗಿ ಕೇಳಿಕೊಳ್ತೇನೆ.
ಎಲ್ರಿಗೂ ಈಗ ಸರ್ ಅವ್ರು ಹೇಳ್ದಾಗೆ ದಿನಾಂಕ 13/9, 13 ಸೆಪ್ಟೆಂಬರ್ ಅಂದು ನಾವು ಲೋಕ್ ಅದಾಲತ್ನ ಹಮ್ಮಿಕೊಂಡಿದ್ವಿ. ಇಲ್ಲಿ ಫಸ್ಟ್ ಉದ್ದೇಶ ನಮ್ಮ ಲೋಕ್ ಅದಾಲತ್ತಲ್ಲಿ ಜನರಿಗೆ ಅನುಕೂಲ ಆಗಲಿ ಅಂತ. ಲಿಟಿಗೇಷನ್ ಅನ್ನೋದು ಕೋರ್ಟಿಗೆ ಯಾರು ಬರಲೇಬಾರ್ದು ಅಂತ ಹೇಳ್ತಾರೆ. ಬಂದರೆ ಕೋರ್ಟಿಗೆ ಬಂದು ತುಂಬ ದಿನಗಳಿಂದ ಕೇಸ್ಗಳು ಸೆಟ್ಲ್ ಆಗೋದಿಲ್ಲ ಅಥವಾ ಕೇಸ್ಗಳು ನಡೀತಾನೆ ಇರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಸಮಸ್ಯೆ ನಾವು ಹುಡುಕಿರೋದೇನು ಅಂತಂದರೆ, ಎರಡೂ ಪಾರ್ಟಿಗಳು ಅಮಿಕೇಬಲ್ ಆಗಿ ಸೆಟ್ಲ್ ಆದರೆ, ಒಂದು ಅವರಿಬ್ಬರೂ ಒಂದು ಅವರ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ಕೊಂಡು ಅವ್ರು ಸೆಟಲ್ ಮಾಡಿಕೊಂಡ್ರೆ ಅವರ ರಿಲೇಷನ್ಶಿಪ್ಪು ಚೆನ್ನಾಗಿರುತ್ತೆ. ಲಾಂಗ್ ಟರ್ಮಲ್ಲಿ ಅವರ ತೊಂದರೆಗಳೂ ಎಲ್ಲ ಸೆಟ್ಲ್ ಆಗುತ್ತೆ. ಕೆಲವೊಂದು ಕೇಸ್ಗಳನ್ನ ನಾವು ನೋಡ್ತಾ ಇರ್ತೀವಿ ಸಿವಿಲ್ ಲಿಟಿಗೇಷನ್ಸಲ್ಲಿ, ಒಂದು ಅಥವಾ ಎರಡು ಜನ್ರೇಷನ್ಸು ಸಿವಿಲ್ ಲಿಟಿಗೇಷನ್ ಫೈಟ್ ಮಾಡಿರುತ್ತೆ. ಯಾವುದೋ ಒಂದು ಕೇಸಲ್ಲಿ ನಾನು ಹೇಳ್ತೀನಿ, ಉದಾಹರಣೆಗೆ ನಮ್ಮ ಮಾಗಡಿನಲ್ಲಿರೋದು 60ನೇ ಇಸ್ವಿಯಿಂದ ಕೇಸ್ ನಡೀತಾನೆ ಇದೆ.
ಈಗ 3 ತಲೆಮಾರಾಗಿದೆ. 3 ತಲೆಮಾರಲ್ಲಿ ಈಗ ತಾತ, ತಂದೆ, ಮಗ, ಈಗ ನೆಕ್ಸ್ಟ್ ಜನ್ರೇಷನ್ ಫೈಟ್ ಮಾಡೋದಕ್ಕೆ ರೆಡಿ ಆಗಿದೆ. ಈಗ ಪ್ರಾಪರ್ಟಿ ವ್ಯಾಲ್ಯೂಸ್ ಅಂತೂ ಕಡಿಮೆ ಆಗಲ್ಲ, ಪ್ರಾಪರ್ಟಿ ವ್ಯಾಲ್ಯೂಸ್ ಜಾಸ್ತಿನೇ ಆಗ್ತಾ ಇರುತ್ತೆ. ಲಿಟಿಗೇಷನ್ ಒಂದ್ಸಲ ಶುರುವಾಯಿತು ಅಂತಂದರೆ ಆ ಜಿದ್ದಾಜಿದ್ದಿಗಳು ಹಂಗೆ ಇರುತ್ತೆ. ಆಮೇಲೆ ಯಾವುದೋ ಒಂದು ವೀಕ್ನೆಸ್, ಆ ಕೇಸಲ್ಲಿರುವಂಥ ವೀಕ್ನೆಸ್ಗಳನ್ನ ಹಿಡ್ಕೊಳೋದು, ಇನ್ನೊಂದು ಮತ್ತೊಂದು ಏನೋ ಅಂತ ಒಂದು ಲಿಟಿಗೇಷನ್ಸು ಶುರು ಆಗ್ತಾನೆ ಇರುತ್ತೆ. ಆದರೆ ಇವತ್ತಿನ ದಿನ ನಾವು ನಮ್ಮ ಉದ್ದೇಶ ಏನಿದೆ ಅಂತಂದರೆ, ಆ ಲಿಟಿಗೇಷನನ್ನು ನಾವು once and for all settle ಮಾಡೋದಕ್ಕೆ ಬೆಸ್ಟ್ ಇದೇನು ಅಂತಂದರೆ ಸೆಟಲ್ಮೆಂಟ್ ಮಾಡೋದು. ಅಮೇರಿಕದ ಮಾಜಿ ಪ್ರೆಸಿಡೆಂಟ್ ಆಗಿರುವಂಥ ಅಬ್ರಹಾಂ ಲಿಂಕನ್ ಅವ್ರು ಹೇಳಿದರು, the best way to defeat an enemy is to make him a friend. ಒಬ್ಬ ಎನಿಮಿ, ಶತ್ರು ಯಾರೇ ಇರಲಿ, ಅವನನ್ನು ಫ್ರೆಂಡ್ಶಿಪ್ ಮಾಡ್ಕೊಂಡ್ಬಿಟ್ರೆ ಅವನಷ್ಟಕ್ಕವನೇ ಶತ್ರು ಸತ್ತೋಗ್ತಾನಂತೆ, ಅವನೇ ಸೋತೋಗ್ತಾನಂತೆ. ಆ ಶತ್ರುನ ನಾವು ಸ್ನೇಹಿತರಾಗಿ ಇಟ್ಕೊಂಡ್ಬಿಟ್ವಿ ಅಂತಂದರೆ, ಪಕ್ಕದಲ್ಲಿ ಇಟ್ಕೊಂಡ್ವಿ ಅಂತಂದರೆ ಎಲ್ಲ ಸರಿ ಹೋಗುತ್ತಂತೆ. ಇಲ್ಲಿ ಕೂಡ ಅಷ್ಟೇ, ಈ ಒಂದು ಇದರಲ್ಲಿ ಆ ಶತ್ರುತ್ವನ ನಾವು ಬೆಳೆಯೋದಕ್ಕೆ ಬಿಡೋದ್ರ ಬದಲು ಅವರಿಬ್ಬರನ್ನೂ ಅಮಿಕೇಬಲಾಗಿ ಸೆಟಲ್ ಮಾಡಿಸೋದ್ರಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಒಂದು ಉದ್ದೇಶದಿಂದ ನಮಗೆ ಈಗ ಕೆಲವೊಂದು ಇದಿದೆ, ಟ್ರಾಫಿಕ್ ಚಲನ್ಸು ಇದೆಲ್ಲ ನಮ್ಮ ಲಿಸ್ಟೆಲ್ಲ ಇದೆ. ಈಗ ಟ್ರಾಫಿಕ್ ಚಲನ್ದು ನಿನ್ನೆ ಒಂದು ಸರ್ಕ್ಯುಲರ್ ಬಂದಿದೆ, ನಿಮಗೆ ಗೊತ್ತಿದೆ ಅನ್ಸುತ್ತೆ. 55% ಫೈನ್ಗಳನ್ನ ಕಡಿಮೆ ಮಾಡ್ತಾ ಇದ್ದಾರೆ ಅಲ್ವಾ? ಸೊ ಆ ಸರ್ಕ್ಯುಲರ್ ಪ್ರಕಾರ 50% ಫೈನ್ ಕಡಿಮೆ ಇದೆ ಅಂತಂದರೆ ಹಳೇದು ಯಾವ್ಯಾವುದು ಪೆಂಡೆನ್ಸಿ ಇದೆಯೋ ಅವಕ್ಕೆಲ್ಲ ನೋಟಿಸ್ ಕೊಡ್ಬೋದು ನೀವು ತಾವು ಅಲ್ವಾ? ನಮ್ಮಲ್ಲೀಗ ಕೆಲವೊಂದು ಇದರಲ್ಲಿ ನಮ್ಮಲ್ಲಿ ನಮ್ಮ lokadalat ಬಿಟ್ಟು ಆನ್ಲೈನ್ ಕೋರ್ಟ್ಸ್ ಅಂತ ಕೂಡ ಇದೆ, ನಿಮಗೆ ಗೊತ್ತಿದೆ ಅನಿಸುತ್ತೆ. ಆನ್ಲೈನ್ ಕೋರ್ಟ್ಸಲ್ಲೂ ನೀವು ಇದನ್ನು ನಡೆಸ್ಬೋದು, ಅದು 24 ಅವರ್ಸ್ ಇರುತ್ತೆ. ಸೊ ಆ ಥರ ಒಂದು ಕೋರ್ಟು ಇದೆ. ಜೊತೆಗೆ ನೀರಿನ ತೆರಿಗೆ, ಪ್ಲಾಸ್ಟಿಕ್ ನಿಷೇಧ, ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ನಮಗೊಂದು ಅರ್ಜಿ ಬಂದಿದೆ. ಒಂದು ಅರ್ಜಿ ಪ್ರಕಾರ ನಾವು ಪ್ಲಾಸ್ಟಿಕ್ ಫುಡ್ಗಳನ್ನ ಒಂದು ನಮ್ಮ ರೋಡ್ ಸೈಡು ಯಾರು ವೆಂಡರ್ಸ್ ಇದ್ದಾರೆ, ಆಹಾರ ಪದಾರ್ಥಗಳನ್ನ ಪ್ಲಾಸ್ಟಿಕ್ ಇದರಲ್ಲೆಲ್ಲ ಕಟ್ತಾ ಇದ್ದಾರೆ ಅಂತ, ಅದು ಸ್ವಲ್ಪ ಸೀರಿಯಸ್ ಕನ್ಸರ್ನ್ ಇದೆ ನಮ್ಮಲ್ಲಿ. ಯಾಕೆ ಅಂತಂದರೆ ಆ ಅರ್ಜಿ ಬಂದಮೇಲೆ ನಾನು ಸ್ವಲ್ಪ ವಿಚಾರಣೆ ಮಾಡಿದೆ, ಏನಾಗಿದೆ ಏನು ಅಂತ. ನಮ್ಮ ಆ ಅರ್ಜಿನಲ್ಲಿ ಏನಾಗಿದೆ ಅಂತಂದರೆ, ನಾವು ಪ್ಲಾಸ್ಟಿಕ್ಕಿಂದ ನಮ್ಮಲ್ಲಿ ಮೈಕ್ರೋ ಪ್ಲಾಸ್ಟಿಕ್ಸ್ ಅಂತ ಹೊಟ್ಟೆಗೆ ಸೇರಿದಾಗ ಕ್ಯಾನ್ಸರಸ್ ಸಬ್ಸ್ಟೆನ್ಸಸ್ ಭಾಳ ಜಾಸ್ತಿ ಆಗುತ್ತೆ. ನಾವು ಇವತ್ತಿನ ದಿನ ನಾವು ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ನಾವು ಅದನ್ನು ನಮ್ಗೆ ಸೇರೋದಿಲ್ಲ ಅನ್ಕೊಬೋದು. ಉದಾಹರಣೆಗೆ ನಾವು ನಮ್ಮ ಮನೆಗೆ ಹೋಗ್ಬಿಟ್ಟು ನೋಡಿದ್ವಿ ಅಂತಂದರೆ ಮೇಲ್ಗಡೆ ಸಿಂಟೆಕ್ಸ್ ಟ್ಯಾಂಕ್ ಇದೆ, ಪ್ಲಾಸ್ಟಿಕಲ್ಲಿ ಮಾಡಿರೋದು. ಆ ಸಿಂಟೆಕ್ಸ್ ಟ್ಯಾಂಕು ಸಮ್ಮರಲ್ಲಿ ಅಪ್ ಟು 50 ಡಿಗ್ರೀಸ್ ಟು 60 ಡಿಗ್ರೀಸ್ವರೆಗೂ ಹೀಟ್ ಆಗುತ್ತೆ. 60 ಡಿಗ್ರಿ ಒಂದು ಪ್ಲಾಸ್ಟಿಕ್ 60 ಡಿಗ್ರಿನಲ್ಲಿ ಹೀಟ್ ಆಯಿತು ಅಂತಂದರೆ ಅದರಲ್ಲಿ ಎಷ್ಟು ಮೈಕ್ರೋ ಪ್ಲಾಸ್ಟಿಕ್ಸ್ನ ನೀರಲ್ಲಿ ಹೋಗುತ್ತೆ. ಆ ನೀರಲ್ಲಿ ಹೋಗೋ ಮೈಕ್ರೋ ಪ್ಲಾಸ್ಟಿಕ್ಸ್ದು ಸ್ಪೆಷಾಲಿಟಿ ಏನು ಅಂತಂದರೆ, ನಮ್ಮ ಮನೇಲಿರೋ ಅಂಥ RO purifier ಇದೆಯಲ್ಲ, ಆ ಮೈಕ್ರೋ ಪ್ಲಾಸ್ಟಿಕ್ಸ್ನ ಫಿಲ್ಟ್ರೇಟ್ ಮಾಡೋಕ್ಕಾಗಲ್ಲ.
ಆ ಫಿಲ್ಟ್ರೇಟ್ ಮಾಡದಿರೋ ಇರುವಂಥ ನೀರನ್ನು ನಾವು ಕುಡಿದಾಗ ಆ ಮೈಕ್ರೋ ಪ್ಲಾಸ್ಟಿಕ್ಸ್ ನಮ್ಮ ದೇಹಕ್ಕೆ ಸೇರಿದಾಗ ಅದೆಲ್ಲನೂ ನಮಗೆ ವಿಷನೇ ಆಗುತ್ತೆ. ನಾವು ಈಗ ಸಿಂಟೆಕ್ಸ್ ಟ್ಯಾಂಕ್ಗಳನ್ನೆಲ್ಲ ರೀಪ್ಲೇಸ್ ಮಾಡುವಂಥ ಕಾನೂನುಗಳು ಮುಂದೆ ಬರ್ಬೋದು. ಆದರೆ ಈಗಿನ ದಿನದಲ್ಲಿ ಫುಡ್ ಎಸ್ಪೆಷಲಿ, ಯಾಕೆ ಅಂತಂದರೆ ಇವತ್ತು ನಾವು ಹೋಟ್ಲ್ಗೆ ಹೋದ್ವಿ ಅಂದರೆ ಬಿಸಿ ಬಿಸಿ ಸಾಂಬಾರನ್ನ ಒಂದು ಪ್ಲಾಸ್ಟಿಕ್ ಇದರಲ್ಲಿ ಕಟ್ಕೊಟ್ರು ಅಂತಂದರೆ ಅದು ನಮಗೆ ಅದ್ರ ಇಂಪ್ಯಾಕ್ಟ್ ಹೆಂಗಾಗುತ್ತೆ ಅಂತಂದರೆ ಅವತ್ತಿನ ದಿನ ನಮಗೆ ನಾವು ಆ ಬಿಸಿ ಸಾಂಬಾರು ಜೊತೆಗೆ ಪ್ಲಾಸ್ಟಿಕ್ನ ನಾವು ತಿಂದಂಗೆ ಆಗುತ್ತೆ. ಬಿಸಿ ಕಾಫಿನ ನಾವು ಪ್ಲಾಸ್ಟಿಕ್ ಕಪ್ಪಲ್ಲಿ ಹಾಕೊಟ್ರು ಅಂತಂದರೆ ಹೊಟ್ಟೆಗೆ ಕ್ಯಾನ್ಸರಸ್ ಸಬ್ಸ್ಟೆನ್ಸೇ ಆಗುತ್ತೆ. ಸೊ ಪ್ಲಾಸ್ಟಿಕ್ ನಿಷೇಧ ಅನ್ನೋದು ನಮಗೆ ನಾವು ಸೈಂಟಿಫಿಕ್ಕಾಗಿ ನಾವು ಇದು ಮಾಡಬೇಕಾಗತ್ತೆ. ಈಗ ಕ್ಯಾರಿ ಬ್ಯಾಗ್ಗಳು ನಮ್ಗೆ ಎಷ್ಟು ಡೇಂಜರಸ್ ಇದೆಯೋ ಈ ಒಂದು ಫುಡ್ ಪಾರ್ಟಿಕಲ್ಸ್ ಎಲ್ಲ ಅಲ್ಲಿ ಹೋಗೋದು ಕೂಡ ಅಷ್ಟೇ ಡೇಂಜರಸ್ ಇದೆ. ನಾವು FSSA ಆ್ಯಕ್ಟಲ್ಲಿ ಅದ್ರ ಬಗ್ಗೆ ನಮಗೆ ಇದೂ ಇದೆ, ನಮಗೆ ಏನಿದೆಯೋ ಒಂದು ನಿಮಿಷ, FSSA ಆ್ಯಕ್ಟಲ್ಲಿ ಕೂಡ ಇದ್ರ ಬಗ್ಗೆ ನಮಗೆ ಹೇಳ್ತಾರೆ, ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ, ಪ್ಲಾಸ್ಟಿಕ್ಕಲ್ಲಿ ಅಡಲ್ಟ್ರೇಷನ್ ಬಗ್ಗೆ ಹೇಳ್ತಾರೆ ಇದ್ರ ಬಗ್ಗೆ. ಸೊ ಇದನ್ನ ಪ್ಲಾಸ್ಟಿಕ್ ನಿಷೇಧನ ನಾನು ಸ್ವಲ್ಪ ಸೀರಿಯಸ್ ಆಗಿ ತೊಗೊಬೇಕಾಗತ್ತೆ ಈ ಒಂದು ನಿಟ್ಟಿನಲ್ಲಿ. ಲಾಸ್ಟ್ ಟೈಮ್ ನಮ್ಗೆ ಅರ್ಜಿ ಬಂದಿದೆ, ನಾವು ಅದ್ರ ಬಗ್ಗೆ ನಾವು ಆ್ಯಕ್ಷನ್ ತೊಗೊತೀವಿ ನಮ್ಮ ಕಡೆಯಿಂದ. But at the same time ನಾನೀಗ ಅದಾಲತ್ತಲ್ಲಿ ನಾನಿನ್ನು ಇದನ್ನು ಯಾಕೆ ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಮಾಗಡಿನಲ್ಲಿ ಹೆಚ್ಚಿಗೆ ಪ್ಲಾಸ್ಟಿಕ್ ಸಮಸ್ಯೆ ಇದೆ. ನಾವೀಗ ಬೆಳಗ್ಗೆ ಹೊತ್ತು ಕಸ ವಿಲೇವಾರಿ ಮಾಡುವಂಥವ್ರು ಬರ್ತಾರೆ. ಅಲ್ಲಿ ನಾವು ನೋಡಿದ್ವಿ ಅಂದರೆ ವೇಸ್ಟೇಜು ಮ್ಯಾಕ್ಸಿಮಮ್ ಪ್ಲಾಸ್ಟಿಕ್ಕೇ ಹೋಗ್ತಾ ಇದೆ ಮಾಗಡಿನಲ್ಲಿ. ನಾವು ನಮ್ಮ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ವಿ ಅಂತಂದರೆ ಬೆಂಗಳೂರು ಆ ಥರ ಜಾಗಗಳಲ್ಲಿ ನಿಮಗೆ ಪ್ಲಾಸ್ಟಿಕ್ ಕಂಟೈನರ್ಸ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಅಂತೆಲ್ಲ ನಾವು ತೊಗೊಂಡು ಏನೇನು ಕಸನ ನಾವು ಬಿಸಾಡ್ತೀವಿ ಅದನ್ನೆಲ್ಲ ನಾವು ನೋಡಿದಾಗ ಅಲ್ಲಿ ಬೆಂಗಳೂರಿಗಿನ್ನ ಜಾಸ್ತಿ ಮಾಗಡಿನಲ್ಲಿ ಪ್ಲಾಸ್ಟಿಕ್ ಅನ್ನೋದು ಹೋಗ್ತಾ ಇದೆ. ಯಾಕೆಂದರೆ ನಾವು ಪ್ಲಾಸ್ಟಿಕ್ನ ಬಹಳ ಬಳಕೆ ಮಾಡ್ತಾ ಇದ್ದೀವಿ. ನಾವು ಮನೆಯಲ್ಲಿ ತಿನ್ನೋ ಪ್ಲೇಟಿಂದ ಇಟ್ಕೊಂಡು ಎಲ್ಲನೂ ಕೆಲವರೆಲ್ಲ ಪ್ಲಾಸ್ಟಿಕ್ಕೇ ಬಳಕೆ ಮಾಡ್ತಾ ಇದ್ದಾರೆ. ಆಮೇಲೆ ಹೊರಗಡೆ ನಾವು ಬಿಸಾಡೋದನ್ನು ಅಷ್ಟೇ, ವಸ್ತುಗಳೆಲ್ಲ ಪ್ಲಾಸ್ಟಿಕ್ಕಲ್ಲೇ ಬರ್ತಾ ಇದೆ ಒಳಗೆ, ನಮ್ಮ ಮಾಗಡಿ ಒಳಗೆ. ಸೊ ಅದಕ್ಕೆ ಅದನ್ನು ಒಂದು ಸ್ವಲ್ಪ ಸೀರಿಯಸ್ ಆಗಿ ತೊಗೊಬೇಕು ಅಂತ ಅನ್ನೋದು ನಂದೊಂದು ಆಗ್ರಹ ಇದೆ. ಅದ್ರ ಜೊತೆಗೆ ಆಸ್ತಿ ತೆರಿಗೆ ಮತ್ತು ಇದನ್ನೆಲ್ಲ ತಮಗೆಲ್ಲ ಗೊತ್ತಿದೆ ರೆಗ್ಯುಲರಾಗಿ ಹೇಗಾಗಿದೆ ಅಂತ. ಸೊ ಕಂದಾಯ ಅದಾಲತ್ತು, ಪಿಂಚಣಿ ಅದಾಲತ್ತು ಇವನ್ನೆಲ್ಲ ಸ್ವಲ್ಪ ಎಸ್ಪೆಷಲಿ ಪಿಂಚಣಿ ಅದಾಲತ್ತು ಯಾರಿಗಾದ್ರೂ ಏನಾದ್ರೂ ಇದಾಗಿದ್ದರೆ ಅದೊಂದು ಸ್ವಲ್ಪ ಸ್ಪೆಸಿಫಿಕ್ಕಾಗಿ ಇಂಟ್ರೆಸ್ಟ್ ತೊಗೊಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಇದ್ರ ಜೊತೆಗೆ ನಾವು ಒಂದು ಕ್ಯಾಂಪ್ ಒಂದು ಮಾಡ್ತಾಯಿದ್ದೀವಿ. ಯಾರ್ಯಾರಿಗೆ ಆಧಾರ್ ಕಾರ್ಡ್ಗಳಿಲ್ವೋ, ಎಸ್ಪೆಷಲಿ ಮಕ್ಕಳು, ಈಗ ಕೆಲವೊಂದು ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ಮಕ್ಕಳಿಗೆ ಆಧಾರ್ ಕಾರ್ಡ್ ಇರೋದಿಲ್ಲ, ಅಥವಾ ಇನ್ನೇನೋ ಒಂದು ಅವ್ರಿಗೆ ಏನು ಸರ್ಟಿಫಿಕೇಟ್ಸ್ ಇರೋದಿಲ್ಲ. ಆ ಸರ್ಟಿಫಿಕೇಟ್ಸ್ ಇಲ್ಲದೆ ಇರೋ ಟೈಮಲ್ಲಿ ಆ ಮಕ್ಕಳಿಗೆ ಸಿಗಬೇಕಾಗಿರುವಂಥ ಸವಲತ್ತುಗಳು ಸಿಗಲ್ಲ.
ಆವಾಗ ಏನಾಗುತ್ತೆ ಅಂತಂದರೆ, ಆ ಸವಲತ್ತುಗಳು ಸಿಗದೇ ಇದ್ದಾಗ ಆ ಮಕ್ಕಳು ಸ್ಕಾಲರ್ಶಿಪ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಏನು ಸಿಗದೇ ಇದ್ದಾಗ ಭಾಳ ಸಫರ್ ಆಗ್ತಾರೆ. ಇವತ್ತಿನ ದಿನ ನಮ್ಮ ಈ ಒಂದು ಅಭಿಯಾನದಲ್ಲಿ ಆಧಾರ್ ಕಾರ್ಡ್ಗಳನ್ನ ನಾವು ಮಾಡಿಸುವಂಥ ಇದು ಮಾಡ್ತಾ ಇದೀವಿ. ಹೋದ ಸಲ ನಾವು ಬರ್ತ್ ಸರ್ಟಿಫಿಕೇಟ್ಸನ್ನ ನಾವು ಕಾನ್ಸಂಟ್ರೇಟ್ ಮಾಡಿದ್ವಿ. ಈಗ ಆಧಾರ್ ಕಾರ್ಡನ್ನು ಈ ಸಲ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಗಮನದಲ್ಲಿ, ತಮ್ಮ ಜ್ಯೂರಿಸ್ಟಿಕ್ಷನಲ್ಲಿ ಯಾರಾದ್ರೂ ಆಧಾರ್ ಕಾರ್ಡ್ ಮಾಡಿಸ್ತಾ ಇರೋರು, ನಮ್ಮ ಸಿಟಿಸನ್ಸ್ ಎಸ್ಪೆಷಲಿ ನಮ್ಮ ಸವಲತ್ತುಗಳನ್ನ ಯಾರ್ಯಾರು ಪಡ್ಕೊಬೇಕು ಅಂತಿದ್ದಾರೋ ಅವ್ರಿಗೆ, ನಮ್ಮ ನಾಗರಿಕರಿಗೆ, ನಮ್ಮ ದೇಶದ ನಾಗರಿಕರಿಗೆ ಎಲ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಆಧಾರ್ ಕಾರ್ಡ್ಗಳಿದ್ದರೆ ತಮ್ಮಿಂದ ನಾವು ಕೇಳ್ತಾ ಇರೋದೇನು ಅಂದರೆ, ಆಧಾರ್ ಕಾರ್ಡ್ಗಳನ್ನ ಒಂದು ಮಾಡಿಸೋ ಒಂದು ಇದರಲ್ಲಿ ತಾವು ರೆಫರ್ ಮಾಡಿದ್ರೆ ನಾವು ಅವ್ರಿಗೆಲ್ಲ ನಾವು ಮಾಡಿಸ್ಕೊಡ್ತೀವಿ. ಸೊ ತಮ್ಮಿಂದ ನಮಗಿರೋದೇನು ಅಂತಂದರೆ, ಈ ಅದಾಲತನ್ನು ನೀವು ಬಳಸ್ಕೊಂಡು ನಮ್ಮ ಈ ಒಂದು ಅದಾಲತ್ನ ಯೂಸ್ ಮಾಡಿಕೊಂಡು ಏನೇನು ತೊಂದರೆಗಳಿದೆ, ಏನೇನು ಕೇಸ್ಗಳಿದೆ, ಅಥವಾ ನೀವೇನಾದರೂ ಫೈನ್ಗಳು ಕಟ್ಟೋದಿದ್ದರೆ ಅದರಲ್ಲೂ ಕಡಿಮೆ ಮಾಡ್ತೀವಿ. ಕಡಿಮೆ 50% ಕಡಿಮೆ ಆಗಿದೆ ಈಗ ಟ್ರಾಫಿಕ್ ಚಲನ್ಸ್ ಎಲ್ಲ. ಇದರಲ್ಲಿ ನೀವು ಉಪಯೋಗ ತೊಗೊಂಡು ಕ್ಲೋಸ್ ಮಾಡ್ಕೊಬೇಕು ಅಂತ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತೀನಿ. ನಾವು ಅದರ ಮೇಲೆ ಈಗ ಪರಿಶೀಲನೆ ಮಾಡ್ತಾ ಇದ್ದೀವಿ. ಜೊತೆಗೆ ನಾವೊಂದು ಕೇಸ್ ಕೂಡ ರಿಜಿಸ್ಟರ್ ಮಾಡಿ ಇನ್ನು ಮುಂದೆ ಏನು ಕ್ರಮ ತೊಗೊಬೇಕು ತೊಗೊತೀವಿ. ಅದು ಕಾರ್ಯವ್ಯಾಪ್ತಿನಲ್ಲಿ ನಾವು FSSAI ಕೂಡ ನಾವು ಇದನ್ನು ಫಾರ್ವರ್ಡ್ ಮಾಡ್ಬೋದು. ಅದೇ ನಿಟ್ಟಿನಲ್ಲಿ ನಾವು ಅವರು ಕೂಡ ಫಾರ್ವರ್ಡ್ ಮಾಡ್ತೀವಿ. ಇದು ಈ ಒಂದು ಸೀರಿಯಸ್ ರಿಪರ್ಕಷನ್ಸ್ ಏನಿದೆ ಅದು ನಾಗರಿಕರು ಮುಂದೆ ಹೋಗ್ತಾ ಹೋಗ್ತಾ ಎಸ್ಪೆಷಲಿ ಚಿಕ್ಕ ಈ ಒಂದು ಮೈಕ್ರೋ ಪ್ಲಾಸ್ಟಿಕ್ಸಿಂದ ಸಣ್ಣ ಮಕ್ಕಳಿಗೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಯಾಕೆಂದರೆ ದೊಡ್ಡವ್ರಿಗೆ ನಾವು ವಯಸ್ಸಲ್ಲಿರೋರಿಗೆ ನಾವು ಅಟ್ಲೀಸ್ಟ್ ಮೈಕ್ರೋ ಪ್ಲಾಸ್ಟಿಕ್ಸ್ನ ನಮ್ಮ ದೇಹದಿಂದ ಹೊರಗಡೆ ಹೇಗೆ ಹಾಕಬೇಕು ಅನ್ನೋದು ನಮ್ಮ ಸಿಸ್ಟಮ್ ಗೊತ್ತಿರುತ್ತೆ. ಆದರೆ ಸಣ್ಣ ಮಕ್ಕಳು ಇವತ್ತಿನ ದಿನ ನೆಕ್ಸ್ಟು ಜನ್ರೇಷನಲ್ಲಿ ಇರುವಂಥ ಸಣ್ಣ ಮಕ್ಕಳಿಗೆ ಆ ದೇಹಕ್ಕೆ ಆ ಮೈಕ್ರೋ ಪ್ಲಾಸ್ಟಿಕ್ ಸೇರಿಕೊಂಡಾಗ ಅದ್ರದ್ದು ಇಂಪ್ಯಾಕ್ಟ್ ಬಹಳ ಕ್ರೂರವಾಗಿರುತ್ತೆ. ಸೊ ಅದು ಆ ಒಂದು ಕ್ಯಾನ್ಸರಸ್ ಕಾಸಿಂಗ್ ಸಬ್ಸ್ಟೆನ್ಸಿಂದ ನಮ್ಮ ದೇಶ ನೆಕ್ಸ್ಟ್ ಫ್ಯೂಚರಲ್ಲಿ ಕ್ಯಾನ್ಸರ್ ಕ್ಯಾಪಿಟಲ್ ಆಗಬಾರ್ದು. ಸೊ ಆ ಒಂದು ನಿಟ್ಟಿನಲ್ಲಿ ನಾವೇನು ಕ್ರಮ ತೊಗೊಬೇಕು ತೊಗೊಳಕ್ಕೆ ಪ್ರಯತ್ನ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.